ಹಾಯ್ ಹಲೋ ಗೈಸ್, ನಾನು ನಿಮ್ಮ ಟೆಕ್ ಬ್ರೋ. ನಾನು ಹೇಳ್ಕೊಡೋಂಥ ಈ ಒಂದೇ ಒಂದು ಟ್ರಿಕ್ಸ್ನ ಏನಾದರೂ ನೀವು ಫಾಲೋ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ನ Instagram ನಲ್ಲಿ ಬರುವ ರೀಲ್ಸ್ ಎಲ್ಲ ನಿಮ್ಮ ಮೊಬೈಲಲ್ಲಿ ನೀವು ಆರಾಮಾಗಿ ನೋಡ್ಬೋದು, ಅಥವಾ ನೀವು ನೋಡುವ Instagram ರೀಲ್ಸ್ನೆಲ್ಲ ನಿಮ್ಮ ಫ್ರೆಂಡ್ಸು ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ಇದು ಯಾವ ರೀತಿ ವರ್ಕ್ ಆಗುತ್ತಪ್ಪ ಅಂತಂದರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಟ್ರಿಕ್ಸನ್ನು ನೀವೇನಾದರೂ ಯೂಸ್ ಮಾಡಿಕೊಂಡು Instagram ನ ನೋಡ್ತಾ ಇದ್ದರೆ ನಿಮ್ಮ ಫ್ರೆಂಡ್ಸು ಒಳ್ಳೆ ವಿಡಿಯೋ ನೋಡ್ತಾ ಇದ್ರು ನಿಮ್ಗೆ ತೋರಿಸುತ್ತೆ, ಅವ್ರೇನಾದರೂ ಕೆಟ್ಟ ವಿಡಿಯೋ ಅಥವಾ ರೀಲ್ಸನ್ನು ನೋಡ್ತಾ ಇದ್ರು ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಅದೇ ರೀಲ್ಸು ವರ್ಕ್ ಆಗ್ತಾ ಇರುತ್ತೆ. ನಿಮ್ಮ ಗರ್ಲ್ ಫ್ರೆಂಡ್ನ ಮೊಬೈಲಲ್ಲಿ ಕೂಡ ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಗರ್ಲ್ ಫ್ರೆಂಡ್ Instagram ನಲ್ಲಿ ಯಾವ ರೀತಿ ರೀಲ್ಸನ್ನು ನೋಡ್ತಿದ್ದಾಳೆ ಅನ್ನೋದನ್ನ ತಿಳ್ಕೊಬೋದು. ಬನ್ನಿ, ನಾನು ನಿಮಗೆ ಟೈಮನ್ನು ವೇಸ್ಟ್ ಮಾಡೋಲ್ಲ, ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಯಾರಿಂದೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಈ ಒಂದು ಟ್ರಿಕ್ಸನ್ನು ನೀವು ಯೂಸ್ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಫ್ರೆಂಡು ಹಾಗೂ ನಿಮ್ಮ ಮೊಬೈಲ್ನಲ್ಲಿ Instagram ನ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ನೀವು ಮತ್ತು ಅವರು ಕಾನ್ವರ್ಸೇಷನ್ ಮಾಡಿರೋ ಮೆಸೇಜನ್ನು ಓಪನ್ ಮಾಡಿಕೊಳ್ಳಿ. ಇಬ್ಬರು ಅಕೌಂಟಲ್ಲೂ ಅಷ್ಟೇ, ಇಬ್ಬರು ಕೂಡ ನಿಮ್ಮ ಚಾಟ್ಗಳನ್ನ ಓಪನ್ ಮಾಡಿಕೊಳ್ಳಿ. Instagram ಲ್ಲಿ ಓಪನ್ ಮಾಡಿಕೊಂಡ ನಂತರ ಮೇಲ್ಗಡೆ ನಿಮ್ಮ ಪ್ರೊಫೈಲ್ ಕಾಣುತ್ತಲ್ಲ, ಅದ್ರ ಪಕ್ಕ ನಿಮಗೆ ಎಕ್ಸ್ಟ್ರಾ ಒಂದು ಬ್ಲೆಂಡ್ ಅಂತ ಒಂದು ಆಪ್ಷನ್ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ ಅಲ್ಲಿ? ಆ ಬ್ಲೆಂಡ್ ಮೇಲೆ ನೀವು ಟ್ಯಾಪ್ ಮಾಡಿ. ಅದರ ಮೇಲೆ ಟ್ಯಾಪ್ ಮಾಡಿದ ತಕ್ಷಣ ಇನ್ವೈಟ್ your friend ಅಂತ ಒಂದು ಆಪ್ಷನ್ ಬರುತ್ತೆ. ಅದರ ಮೇಲೆ ನೀವು ಟ್ಯಾಪ್ ಮಾಡಿ. ನೀವು ಟ್ಯಾಪ್ ಮಾಡಿದ ನಂತರ ನಿಮ್ಮ ಫ್ರೆಂಡ್ಗೆ ಒಂದು ಮೆಸೇಜ್ ಹೋಗುತ್ತೆ. ಅವ್ರೇನಾದರೂ ಅದನ್ನೇನು ಅಕ್ಸೆಪ್ಟ್ ಮಾಡಿದ ತಕ್ಷಣ ನೋಡಿ ಈಗ ಜಾದು ಯಾವ ರೀತಿ ಆಗುತ್ತೆ ಅಂತ. ಅವರ ಮೊಬೈಲಲ್ಲಿ ಬರುವಂಥ ರೀಲ್ಸ್ ಎಲ್ಲ ನಿಮ್ಮ ಮೊಬೈಲಲ್ಲಿ ಬರುತ್ತೆ, ನಿಮ್ಮ ಮೊಬೈಲಲ್ಲಿ ಬರುವಂಥ ರೀಲ್ಸ್ ಎಲ್ಲ ಅವರ ಮೊಬೈಲಲ್ಲಿ ಬರುತ್ತೆ. ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಗರ್ಲ್ ಫ್ರೆಂಡು ಯಾವ ರೀತಿ Instagram ರೀಲ್ಸನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನ ಆರಾಮಾಗಿ ತುಂಬ ಸಿಂಪಲ್ಲಾಗಿ ತಿಳ್ಕೊಬೋದು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಒಂದು ಲೈಕ್ ನೀಡಿ.